ನಮಸ್ತೆ ಎಲ್ಲರಿಗೂ, vishalu recipeಗೆ ಸ್ವಾಗತ. ನಾನು ಇವತ್ತು ಅಕ್ಕಿ ಹಿಟ್ಟಿನ puriನ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಅಕ್ಕಿ ಹಿಟ್ಟಿನ puriಗೆ ನಾನು ಬೇಯಿಸಿರುವಂಥ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಇದನ್ನು ಈ ಥರ ತುರಿದು ತೊಗೋಬೇಕು. ಆಲೂಗಡ್ಡೆ ಹಾಕೋದ್ರಿಂದ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ನೋಡಿ, ಈ ರೀತಿ ನಾನು ಕುದಿಸಿರುವಂಥ ಆಲೂಗಡ್ಡೆನ ತುರಿದು ತೊಗೊಂಡಿದ್ದೀನಿ. ಒಂದು 2ರಿಂದ 3 ಆಲೂಗಡ್ಡೆನ ಹಾಕಿ ಇವಾಗ ನೋಡಿ ತುರಿದು ತೊಗೊಂಡಿದ್ದೀನಿ. ಇವಾಗ ನಾನು ರುಬ್ಬಕ್ಕೋಸ್ಕರ 5 ಹಸಿಮೆಣ್ಸಿಕಾಯಿ, ಜೀರಿಗೆ,
ಮಾಡ್ಸಿದೀಯಾ
ಬೆಳ್ಳುಳ್ಳಿ,
ಜಲ್ದಿ?
ಕೊತ್ತಂಬರಿ ಇದಿಷ್ಟನ್ನು ನೀರು ಹಾಕದೆ ಇದನ್ನು ರುಬ್ಕೋಬೇಕು. ಇವಾಗ ನೋಡಿ, ನಾನು ಸ್ವಲ್ಪನೂ ನೀರು ಹಾಕಿಲ್ಲ, ನೀರು ಹಾಕದೆ ನಾನು ರುಬ್ಬಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ತರಿ ತರಿ ಇದ್ದರೂ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಇವಾಗ ನಾನು ಒಂದು ಪಾತ್ರೆಗೆ 2 ಬೌಲಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇವಾಗ ಜೀರಿಗೆ 2 ಟೀ ಸ್ಪೂನಷ್ಟು, ಬಿಳಿ ಎಳ್ಳು 2 ಟೀ ಸ್ಪೂನಷ್ಟು. ಇವಾಗ ರುಬ್ಬಿರುವಂಥ ಪೇಸ್ಟನ್ನು ಹಾಕ್ತಾಯಿದ್ದೀನಿ.
ಹಲೋ,
ಇವಾಗ
ಮಾಡಲ್ ವರ್ಷ ಸರ್ ಬಿಟ್ಟಾರಲ್ಲ ಗ್ರೂಪ್ದಾಗ,
ರುಚಿಗೆ ತಕ್ಕಷ್ಟು ಉಪ್ಪು,
ಜೆ ಡಿವಿಷನ್ದಾಗ ಬಿಟ್ಟಾರ ನೋಡಿ,
ಅರಿಶಿನ
ಬಿಟ್ಟಾರ ನೋಡೋಗ್ರಿ. ಅವಾಗ ಬಿಟ್ಟಾರ.
ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಒಂದು 5 ನಿಮಿಷ ಕುದಿಸ್ಕೋಬೇಕು.
ಎಕ್ಸಾಮ್ ಇದ್ದು ನೋಡ ನಿಮ್ದ ಇದನ್ನ ಥರ್ಡ್ CI ಅವಾಗ ಬಿಟ್ಟಾರ ನೋಡ.
ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ಕುದೀತಾ ಇದೆ ನೋಡಿ, ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ 2 ಬೌಲಷ್ಟು ನಾವು ಯಾವ ಬೌಲಿಂದ ನೀರನ್ನು ತೊಗೊಂಡಿದ್ದೀವಿ ಅದೇ ಬೌಲಿಂದ 2 ಬೌಲ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಮಿಕ್ಸ್ ಮಾಡ್ತಾ ಹಾಕಬಾರ್ದು, ಈ ಥರ ಸೆಂಟ್ರಲ್ಲೇ ಹಾಕಬೇಕು ಫಸ್ಟು. ಈ ಥರ ಸೆಂಟ್ರಲ್ಲಿ ಹಾಕಿ ಇವಾಗ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಇದನ್ನು ಬೇಯಿಸ್ಕೋಬೇಕು.
ಕಳಿಸ್ತೇನೆ ತಡಿ ನಾನು.
ಇವಾಗ 5 ನಿಮಿಷ ಆಗಿದೆ ನೋಡಿ. ಇದನ್ನು ಸ್ಟೋವ್ನ ಮಧ್ಯ ಮುರಿಲಿ ಹಿಡ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಧ್ಯ ಮುರಿಲಿ ಹಿಡ್ಕೊಂಡು
ಬರ್ತೀನ?
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟೇನು ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ, ಮೃದುವಾಗಿರುತ್ತೆ. ಪ್ರತಿಯೊಂದು puri ಸಹ ಚೆನ್ನಾಗಿ ಉಬ್ಬಿ ಬರುತ್ತವೆ. ಟೇಸ್ಟ್ ಮಾತ್ರ ಅಷ್ಟೇ. ಇದಕ್ಕೆ ಚಟ್ನಿ ಏನು ಬೇಡ, ಇದರಲ್ಲೇ ನಾವು ಖಾರ ಹಾಕಿರ್ತೀವಿ, ಮೆಣಸಿನ್ಕಾಯಿ ಹಾಕಿರ್ತೀವಿ, ಹಾಗಾಗಿ ಚಟ್ನಿ ಅವಶ್ಯಕತೆ ಇರಲ್ಲ. ಬೇಕು ಅಂದರೆ ಮೊಸರು ಅಥವಾ ಗಟ್ಟಿ ಚಟ್ನಿನ ಹಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗುತ್ತೆ. ಇವಾಗ ಮಿಕ್ಸ್ ಆದ ನಂತರ ಮತ್ತೆ ಒಂದೆರಡು ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಇಡ್ತಾ ಇದೆ ನೋಡಿ. ಇವಾಗ ತೆಗೆದು ನೋಡಿ, ಇವಾಗ ನಾನು ತುರ್ಕೊಂಡಿರುವಂಥ ಆಲೂಗಡ್ಡೆಗೆ ನಾನು ಬೇಯಿಸ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ.
ನೋಡಿ, ಈ ರೀತಿ ಸ್ವಲ್ಪ ಬಿಸಿ ಇರುತ್ತೆ, ಏನಾಗಲ್ಲ. ಸ್ವಲ್ಪ ಹೊತ್ತಿಗೆ ಅದು ಬಿಸಿ ಎಲ್ಲ ಆರೋಗುತ್ತೆ. ಇವಾಗ ನೋಡಿ, ನಾನು ಕಸೂರಿ ಮೆಂತ್ಯನ ತೊಗೊಂಡಿದ್ದೀನಿ. ಕಸೂರಿ ಮೆಂತ್ಯನ ಈ ಥರ ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಸ್ವಲ್ಪ ಬಿಸಿ ಮಾಡಿದರೆ ತುಂಬ ಚೆನ್ನಾಗಿ ಅದು ಪುಡಿ ಆಗುತ್ತೆ. ಈ ರೀತಿ ಹಾಕ್ಕೊಂಡು ನೀರನ್ನು ಹಾಕಬಾರ್ದು. ನೀರು ಹಾಕದೆ ಕರೆಕ್ಟಾಗಿ ಅದನ್ನು ನಾದ್ಕೊಳ್ಳಿ, ಸ್ವಲ್ಪನೂ ಗಂಟಾಗಲ್ಲ. ಇವಾಗ ಆಲೂಗಡ್ಡೆಯಲ್ಲೂ ನೀರಿನ ಅಂಶ ಇರುತ್ತೆ, ಹಾಗಾಗಿ ಅದು ಕರೆಕ್ಟಾಗಿ ಆಗುತ್ತೆ. ಇವಾಗ ನಾವು ನೀರಲ್ಲಿ ಅದನ್ನು ಬೇಯಿಸ್ಕೊಂಡು ಬಂದಿರ್ತೀವಿ ಹಿಟ್ಟನ್ನು, ಅಕ್ಕಿ ಹಿಟ್ಟನ್ನು. ಹಾಗಾಗಿ ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ, ಕರೆಕ್ಟಾಗಿರುತ್ತೆ. ಇದಕ್ಕೆ ಸ್ವಲ್ಪನೂ ನೀರು ಹಾಕಬಾರ್ದು. ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಬಿಸಿ ಇರುತ್ತೆ, ನೋಡಿಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಗಂಟೆಲ್ಲ ತಾನಾಗೆ ಸರಿಯಾಗುತ್ತೆ ಎಲ್ಲ. ನೋಡಿ, ಈ ರೀತಿ ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ, ಕರೆಕ್ಟಾಗಿ ಆಗುತ್ತೆ ಅದು. ಆಲೂಗಡ್ಡೆನ ಆದಷ್ಟು ಒಂದೆರಡರಿಂದ 3 ಆಲೂಗಡ್ಡೆ ಹಾಕ್ಕೊಳ್ಳಿ, ಕಡಿಮೆ ಮಾತ್ರ ಹಾಕ್ಕೋಬೇಡಿ ಆಲೂಗಡ್ಡೆನ. ಕುದಿಸಿರುವಂಥ ಆಲೂಗಡ್ಡೆನ ಕಡಿಮೆ ಆದರೆ ಅಷ್ಟೊಂದು ಚೆನ್ನಾಗಲ್ಲ. ಇದಕ್ಕೆ ಆಲೂಗಡ್ಡೆ ಮತ್ತು ಖಾರ ಇದ್ದಷ್ಟು ತುಂಬ ಚೆನ್ನಾಗುತ್ತೆ. ಅದರಲ್ಲೂ ಕಸೂರಿ ಮೆಂತ್ಯ ಹಾಕೋದನ್ನು ಮಾತ್ರ ಮರಿಬೇಡಿ, ಅದಿದ್ರೇ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನು ಈ ಸೈಜಲ್ಲಿ ನಾನು ಉಳ್ಳೆಗಳನ್ನು ಮಾಡಿ ತೊಗೊತಾ ಇದ್ದೀನಿ. ನೋಡಿ, ಈ ರೀತಿ ಉಳ್ಳೆಗಳನ್ನು ಮಾಡಿ ತೊಗೊತಾ ಇದ್ದೀನಿ. ಪೂರಿಗಿಂತ ಸ್ವಲ್ಪ ದೊಡ್ಡ ಸೈಜಲ್ಲೇ ತೊಗೊಳ್ಳಿ ಆದಷ್ಟು. ಈ ರೀತಿ ಫಸ್ಟು ಎಲ್ಲ ಉಳ್ಳೆಗಳನ್ನು ಮಾಡಿ ಇಟ್ಟುಕೊಂಡು ಒಮ್ಮೆ ಮಾಡಿಟ್ಟು ಆಮೇಲೆ ಫ್ರೈ ಮಾಡಿದ್ರೂ ಏನೂ ಆಗಲ್ಲ, ಪ್ರತಿಯೊಂದು ಚೆನ್ನಾಗಿ ಉಬ್ಬಿ ಬರ್ತವೆ ಇವು. ನೋಡಿ, ಇದು ಒಂದೇ ಸೈಜಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ತುಂಬ ಬೇಗ ಮಾಡ್ಕೋಬೋದು ಇದನ್ನು. ಬೆಳಗ್ಗೆ ಬ್ರೇಕ್ಫಾಸ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಅಷ್ಟು ಉಳ್ಳೆಗಳನ್ನು ಮಾಡಿ ತೊಗೊಂಡಿದ್ದೀನಿ. ಇವಾಗ ನಾವು ಎಣ್ಣೆ ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ನಾವು ಯೂಸ್ ಮಾಡ್ತೇವಲ್ಲ ಡೈಲಿ ಅದು, ಅಥವಾ ಹಾಲಿನ ಪ್ಯಾಕೆಟು ನಿಮ್ಮಲ್ಲಿ ಯಾವುದಿರುತ್ತೋ ಅದು ತೊಗೋಬೋದು. ಎರಡೂ ಇಲ್ಲ ಅಂತಂದರೆ ನಾವು ದಿನಸಿ ತಂದಿರ್ತೇವಲ್ವ, ಅದರಲ್ಲೇ ನಾವು ಈ ಥರ ಕಟ್ ಮಾಡಿ ತೊಗೋಬೋದು. ಇವಾಗ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ನೋಡಿ, ಈ ಥರ ಸ್ವಲ್ಪ ಈ ಥರ ಫ್ರೆಶ್ ಮಾಡ್ಕೊಳ್ಳಿ. ಇದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಒಂದು ಪ್ಲೇಟಿಂದ ಈ ಥರ ಫ್ರೆಶ್ ಮಾಡಿದರೆ ಕರೆಕ್ಟಾಗಿ ಬರುತ್ತೆ. ನಾವು ಲಟ್ಟಿಸುವ ಅವಶ್ಯಕತೆಯೇ ಇಲ್ಲ. ಈ ಥರ ಪ್ಲೇಟ್ ತಗೊಂಡು ಈ ಥರ ಪ್ರೆಶ್ ಮಾಡಿದರೆ ಸಾಕು. ನೋಡಿ, ಇನ್ನೊಂದು ಸ್ವಲ್ಪ ಬೇಕಂದರೆ ಇನ್ನೊಂದು ಸ್ವಲ್ಪ ಈ ಥರ ಪ್ರೆಶ್ ಮಾಡ್ಕೊಂಬಿಟ್ರೆ ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಲಟ್ಟಿಸೋದೇ ಬೇಡ, ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇದೇ ಥರ ನಾವು ಅಷ್ಟನ್ನು ಮಾಡಿ ಇಟ್ಕೊಂಡು ಒಮ್ಮೆ ನಾವು ಫ್ರೈ ಮಾಡಿಕೊಂಡ್ರು ಪ್ರತಿಯೊಂದು ತುಂಬ ಚೆನ್ನಾಗಿ ಉಬ್ಬಿ ಬರ್ತವೆ. ಈ ಸೈಜಲ್ಲಿ ಮಾಡಿ ತೊಗೊಂಡಿದ್ದೀನಿ ನೋಡಿ ನಾನು.
ನೋಡಿ, ಇದೇ ಥರ ಮಾಡಿ ಇಟ್ಕೊಂಡ್ಬಿಟ್ಟು ಒಮ್ಮೆ ನಾವು ಫ್ರೈನೂ ಮಾಡ್ಕೋಬೋದು. ಇವಾಗ ನೋಡಿ ಎಣ್ಣೆ ಕಾದಿದೆ, ಒಂದೊಂದನ್ನೇ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಉಬ್ಬಿ ಬರ್ತವೆ ಪ್ರತಿಯೊಂದು, ಬೇಜಾರನೇ ಆಗಲ್ಲ ಈ ಥರ ಮಾಡ್ತಾಯಿದ್ರೆ. ಪ್ರತಿಯೊಂದು ಉಬ್ಬಿ ಬರ್ತವೆ, ಈಸಿಯಾಗಿ ಮಾಡ್ಕೋಬೋದು ಪಟಾಪಟ ಅಂತ. 10 ನಿಮಿಷದಲ್ಲೇ ನಾವು ರೆಡಿ ಮಾಡ್ಕೋಬೋದು ಇದನ್ನು. ಅಕ್ಕಿ ಹಿಟ್ಟಿನ ಪುರಿನ ತುಂಬ ಚೆನ್ನಾಗಿ ಬರ್ತವೆ, ಟೇಸ್ಟ್ ಮಾತ್ರ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಎರಡು ಸೈಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ತುಂಬ ಹಾರ್ಡ್ ಏನು ಬೇಡ, ಯಾಕಂದರೆ ಇದನ್ನು ನಾವು ಹಿಟ್ಟು ಆಲ್ರೆಡಿ ನಾವು ಬೇಯಿಸ್ಕೊಂಡಿರ್ತೀವಿ. ತುಂಬ ಹಾರ್ಡ್ ಏನು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗಷ್ಟೇ ಆದರೆ ಸಾಕು. ಎರಡು ಕಡೆ ಇವಾಗ ಫ್ರೈ ಆಗಿದೆ ನೋಡಿ. ಇವಾಗ ಕೆಲವರು ಮೈದಾ ಹಿಟ್ಟನ್ನು ತಿನ್ನಲ್ಲ, ಅಂಥವ್ರು ಈ ಥರ ಮಾಡಿಕೊಂಡ್ರೆ ಅವರಿಗೆ ಚೆನ್ನಾಗಿರುತ್ತೆ. ಇವಾಗ ಡಯಟಿಂಗ್ ಮಾಡ್ತಿರ್ತಾರೆ ಅವರು, ಮೈದಾ ಹಿಟ್ಟು ತಿನ್ನಲ್ಲ, ಅವರಿಗೆ ಅಂತೂ ತುಂಬ ಉಪಯೋಗ ಆಗುತ್ತೆ ಈ ಥರ ಪುರಿನ. ಇವಾಗ ಮತ್ತೊಂದನ್ನು ಮಾಡ್ತಾಯಿದ್ದೀನಿ ನೋಡಿ. ಪ್ರತಿಯೊಂದು ತುಂಬ ಚೆನ್ನಾಗಿ ಉಬ್ಬಿ ಬರ್ತವೆ, ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಾಡೋಕ್ಕೆ ಮಾತ್ರ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೀವು ಇದೇ ಥರ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಮನೆ ಮಂದಿ ಎಲ್ಲ. ನೋಡಿ, ತುಂಬ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಹಾಗೇನೂ ತಿನ್ಬೋದು, ಚಟ್ನಿ ಜೊತೆನೂ ತಿನ್ಬೋದು. ಹಾಗೆ ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬಿಸಿ ಬಿಸಿ ಇರುವಾಗಲೇ ತಿನ್ಬೇಕು ಇದನ್ನು, ಆರಿದ ಮೇಲೆ ಅಷ್ಟೊಂದು ಚೆನ್ನಾಗಲ್ಲ. ಬಿಸಿ ಬಿಸಿ ಇರುವಾಗಲೇ ಒಬ್ರು ಮಾಡ್ತಾ ಇರಬೇಕು, ಒಬ್ರು ತಿಂತಾ ಇರಬೇಕು, ಅಷ್ಟು ಚೆನ್ನಾಗಿ ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ ನಾನು ಅಷ್ಟನ್ನು ಫ್ರೈ ಮಾಡಿ ತೊಗೊಂಡಿದ್ದೀನಿ. ಅಷ್ಟೂ ಅಲ್ಲ, ಸರ್ವ್ ಮಾಡೋಕ್ಕೋಸ್ಕರ ಇಷ್ಟು ಇಟ್ಟಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಮಾಡಿ ನೋಡಿ, ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಚಾನಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಆದಷ್ಟು ಶೇರ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿ. ಟೇಸ್ಟಿಯಾಗಿರುವಂಥ ಅಕ್ಕಿ ಹಿಟ್ಟಿನ ಆಲೂ puri ತುಂಬಾ ಚೆನ್ನಾಗಿದೆ. ಆಲೂ ಮಸಾಲ puri ಅಂತೂ ಸೂಪರಾಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.